ಸರ್, ಅದ ganna master ಬಗ್ಗೆ ರೈತರಿಗೆ ಸ್ವಲ್ಪ ಮಾಹಿತಿ ಹೇಳ್ತೀರಿ?
ಹಾ, ganna master ಏನೈತ್ರಿ ಅಂದ್ರ ರೈತರದ ಎಲ್ಲ 5 ಜನ ರೈತರ ಇಲ್ತ್ರಕ ಕೂಡಿ ನವ್ರದ ಕಂಪನಿ ಚಾಲು ಮಾಡಿದ್ವಿ.
ಹ್ಞೂ ರೀ. ಹಾಂ ಹಾಂ ಸರ್.
ಈ ತರ ಹೆಂಗ್ ಏನೇನ್ ಇಲ್ತ್ರಕ ಬೇಕ್ರಿ ಗ್ರೋತ್ ಆಗಾಕ, ಅಂದ್ರ ಟಿಲ್ಲರ್ಸ್ ಬರ್ಬೇಕು, ಇದ್ ಮಾಡ್ಬೇಕು, ಅದೆಲ್ಲ ಟ್ರಯಲ್ ಇಲ್ತ್ರಕ ಮೊದ್ಲು ಒಂದ್ 5-6 ವರ್ಷ ತಗೊಂಡ್ ಆಯ್ತ ಅದಿಲ್ತ್ರಕ ganna master kit ಅಂತ ಒಂದ್ ಇದ್ ಚಾಲು ಮಾಡಿದ್ರಿ.
ಹಾಂ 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 ಸರ್.
ಅದ್ರಾಗ 2 ಡ್ರಿಂಚಿಂಗ 3 ಸ್ಪ್ರೇ ಇಷ್ಟ ಮಾಡ್ತೇನಿಲ್ರಿ.
ಹಾಂ ರೀ. ಹಾಂ ರೀ.
ಮತ್ತೆ ಉಳ್ಕಿದ್ನವ್ರು ಏನಂದ್ರ ಗೊಬ್ಬರ ಇಲ್ತ್ರಕ ಯಾವ ಯಾವ ಭೂಮಿಗೆ ಇಲ್ತ್ರಕ ಬ್ಯಾರೆ ಬ್ಯಾರೆ ಭೂಮಿಗೆ ಇಲ್ತ್ರಕ ಮಣ್ಣು ಪರೀಕ್ಷೆ ನೋಡಿ ಸಜೆಷನ್ ಮಾಡ್ತಿತ್ರಲ್ಲ, ಆ ಪದ್ಧತಿಲಿ ಮಾಡಿದಂದ್ರ ಅಂದ್ರೆ ಎಕ್ದಮ್ ಚಲೋ ಇಲ್ತ್ರಕ ಮರಿ ಸಂಖ್ಯೆ ಬಿ ಬರ್ತಾವು, ಮತ್ತೆ ಇಳುವರಿ ಬಿ ಹೆಚ್ಚು ಬರ್ತೈತಿ, ಗ್ರೋತ್ ಫಾಸ್ಟ್ ಆಗ್ತೈತಿ.
ಹಾಂ ರೀ. ಹಾಂ. ಈಗ ಸರ, ಈಗ ಗನ್ನ ಮಾಸ್ಟರ್ ಒಬ್ಬರ ಮಣ್ಣು ಪರೀಕ್ಷೆ ಮಾಡೋದ ಬಿ ಗನ್ನ ಮಾಸ್ಟರ್ ಯೂಸ್ ಮಾಡ್ರ ಏನ
ನಡಿತೈತ್ರಿ. ಅಂದ್ರೆ ಏನಾಗ್ತೈತ್ರಿ, ಅವ್ರು ಒಂದ್ ಸ್ವಲ್ಪ ಫೋಟೋಗಳು ಕಳ್ಸ್ಬೇಕ್ರಿ, ಅಲ್ಲಿ ಭೂಮಿಯಾಗ ಇಲ್ತ್ರಕ ಹೆಂಗ್ ಇಲ್ತ್ರಕ ಇದೈತಿ, ಕಬ್ಬು ಹೆಂಗ್ ಗ್ರೋತ್ ಆಗ್ತೈತಿ, ಅದ್ರ ಮ್ಯಾಗ ಎಲ್ಲಾ ಇಲ್ತ್ರಕ ಆಯ್ತ್ ಹೇಳಕ್ ಹತ್ತೈತ್ರಿ.
ಹಾಂ ರೀ. ಹಾಂ ರೀ. ಹಾಂ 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 ಹಾಂ
ತಪ್ಪಲ್ಗಳು ಯಾನ್ ಸೈಜ್ ಬೀಳ್ಕೈತ್ರಿ, ತಪ್ಪಲ್ ಉದ್ದ ಬೀಳ್ಕದವು ಏನ, ಗಿಡ್ಡ ಅಲ್ಲದಲ್ಲಿ ಸಮೀಪ ಬೀಳ್ಕದವು, ತಪ್ಪಲ ಅಡಗಲಿದಾವನ್ನೆಲ್ಲ ಇದೆಲ್ಲ ನೋಡ್ಬೇಕು.
ಹಾಂ. ಈಗ ರೈತರು ಯಾರಾದರೂ ganna master ಯೂಸ್ ಮಾಡ್ಬೇಕಾದ್ರೆ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ರ ಅಥವಾ ನಿಮ್ಮ ಯಾರಾದರೂ ಬೇರೆ ಸಿಬ್ಬಂದಿ ಇವರು ಕಾಂಟ್ಯಾಕ್ಟ್ ಮಾಡೇ ಮಾಡೋದ ಇದು?
ಹಾ ಹಾ, ಕಾಂಟ್ಯಾಕ್ಟ್ ಮಾಡಿದ್ ಬೆಟರ್.
ಹಾಂ.
ಅಂದ್ರೆ ಎಲ್ಲ ಯಾನ್ ಇದ್ದಿದ್ ಗೊಬ್ಬರ ಎಲ್ಲ ಹೇಳಕ್ ಚಲೋ ಆಗ್ತೈತಿ.
ಅಂದ್ರೆ ಈಗ ಲಾವಣಿ ಮಾಡ್ತಿರ್ತಾರೆ ಸರ್, ಅವರಿಗೆ ನೀವು ಸಜೆಸ್ಟ್ ಬಂದು ಅಲ್ಲಿ ಅಂದ್ರೆ ಈಗ ನಮ್ಮ ಕರ್ನಾಟಕದಾಗ ಬಂದು ಸಜೆಸ್ಟ್ ಕೊಡ್ತೀರಿ?
ಹಾ, ಅಲ್ಲಿ ಬಂದ್ ಇಲ್ತ್ರಕ ಇಲ್ಲಾಯ್ತು ಫೋನ್ ಮ್ಯಾಗ ಇಲ್ತ್ರಕ ವಾಟ್ಸಪ್ ಅವ್ರ ಫೋಟೋಗಳು ಎಲ್ಲ ಕಳ್ಸಿರು, ಮಣ್ಣು ಪರೀಕ್ಷೆ ರಿಪೋರ್ಟ್ ಎಲ್ಲ ಕಳ್ಸಿರು, ಇದಾಗ್ತೈತಿ.
ಹಾಂ ರೀ. ಹಾಂ ರೀ. ಹಾಂ ರೀ.
ನಮ್ದು ಒಂದ್ ಆ್ಯಪ್ ಐತ್ರಿ, ಫಾರ್ಮ್ ಸೇತು ಆ್ಯಪ್ ಅತ್ರಿ, ಆಗ ನಮ್ಮ ಮತ್ತೆ ಫಾರ್ಮ್ ಸೇತು ಹಿಂಗ್ ಇದೈತ್ರಿ.
ಹಾಂ ರೀ. ಹಾಂ ರೀ. ಹಾಂ ಹಾಂ ರೀ.
ಆ ಆ್ಯಪ್ ದಾಗ ನಿಮ್ ಸ್ಟಾರ್ಟ್ ದಿಂದ ಭೂಮಿ ಹೆಂಗ್ ತಯಾರು ಮಾಡ್ಬೇಕು ಮತ್ ಲಾಸ್ಟ್ ತಕ ಏನ್ ಮಾಡ್ಬೇಕು ಅಷ್ಟ್ ಅದ್ರಾಗೆಲ್ಲ ವಿಡಿಯೋ ಮತ್ತೆ ನಿಮ್ಗೆ ಮೆಸೇಜ್ ಮೊದ್ಲು ಇಲ್ತ್ರಕ ನಿಮ್ ಹೊಲ್ದಾಗ ಏನ್ ಮಾಡಾಕ್ ಬೇಕು ಅದೆಲ್ಲ ಇಲ್ತ್ರಕ ನಿಮ್ ಮೊದ್ಲ ಒಂದ್ 15 ದಿನ ನಿಮ್ಗ ಮೆಸೇಜ್ ಬರ್ತೈತ್ರಿ, ನಿಮ್ದು ಇದು ದೋಸ್ತ್ ಇಲ್ತ್ರಕ ಚಲೋದೈತಿ ಇದ್ ಮಾಡ್ರಿ, ಹಿಂಗೂ ಒಂದ್ ಆ್ಯಪ್ ಐತ್ರಿ.
ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ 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 ರೀ. ಹಾಂ ಹಾಂ ಹಾಂ. ಆ್ಯಪ್ ಐತ್ರಿ. ಹಾಂ ಹಾಂ.
ಗನ್ನ ಮಾಸ್ಟರ್.
ಗನ್ನ ಮಾಸ್ಟರ್.
ಹಾ
ಈಗ ರೈತರ ಸರ, ಈಗ ನಾವು ಫಸ್ಟ್ ಲಾವಣಿ ಮಾಡಕತ್ತಂದು ಹಿಡಿದ್ರಿ ಸರ, ಈಗ ಪ್ರತಿಯೊಂದು ಗೊಬ್ಬರ ಅನ್ರಿ, ಈಗ ನೀವ ಸಜೆಸ್ಟ್ ಮಾಡ್ತೀರೋ ಏನು ಅವ್ರ ಬರೀ ನಿಮ್ಮದ ಗನ್ನ ಮಾಸ್ಟರ್ ಅಷ್ಟ ಸಜೆಸ್ಟ್ ಮಾಡ್ತೀರಿ?
ಹಾ ಹ್ಮ್. ಇಲ್ಲ ಇಲ್ಲ, ಅವ್ರು ನುಸ್ತಿ ಕೀಟ ಸಜೆಷನ್ ಮಾಡಿದ್ರೆ ಬಿ ಉಳ್ಕಿದ್ದೆಲ್ಲ ನಾವ್ರ ಏನ್ ಗೊಬ್ಬರ ಬರ್ದ್ ಕೊಡ್ತೇವ್ರಲ್ಲ, ಅದ್ ನೀವು ಎಲ್ಲಿ ಬಿ ಇಲ್ತ್ರಕ ಗೊಬ್ಬರ ಅಂಗಡಿಯಾಗ ಇಲ್ತ್ರಕ ತಗೋಬೋದ್ರಿ.
ಹಾಂ ಹಾಂ ಹಾಂ
ನಿಮ್ದ್ ಹೆಂಗ್ ಭೂಮಿಯಾಗ ಇಲ್ತ್ರಕ ಏನ್ ಅಂದ್ರ ಇದೈತ್ರಿ, ಈಗ ಗ್ರೋತ್ ಐತ್ರಿ, ಅದ್ರ ಮ್ಯಾಗ ನಿಮ್ಗ ಯಾವ ನಮ್ ಅಂದ್ರ ನಮ್ಮ 5 ಜನ ಪಾರ್ಟ್ನರ್ ಇರ್ಲಿ ಇಲ್ಲ ಆಯ್ತು ಅಂದ್ರ ನಮ್ ಯಾವ್ರ ಇಲ್ತ್ರಕ ganna master ಇದ್ ರೈತರು ಇದಾರಲ್ಲ, ಚಲೋ ಚಲೋ ರೈತರ, ಅವ್ರ ಜೊತೆ ಇಲ್ತ್ರಕ ನೀವು ಯಾವಾಗೂ ಕಾಂಟ್ಯಾಕ್ಟ್ ಮಾಡ್ರಿ, ನಿಮ್ಗೆ ಕರೆಕ್ಟ್ ಆಗಿ ಸಜೆಷನ್ ಹೇಳ್ತಾರ.
ಹಾಂ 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 ಸಜೆಸ್ಟ್ ಹೇಳ್ತಾರೆ.
ಅಂದ್ರೆ ಯಾವ ಇಲ್ತ್ರಕ ಯಾವ ಗೊಬ್ಬರ ಹಾಕಬೇಕು ಅದೆಲ್ಲ ಬರ್ದು ಕೊಡ್ತಾರ ನಿಮ್ಗೆ.
ಹಾಂ ಹಾಂ, ಬರ್ದು ಕೊಡ್ತಾರೆ. ಹಾಂ, ನಿಮ್ಮ ಮೊಬೈಲ್ ನಂಬರ್ ಸರ್ ಇದ್ರೊಳಗೆ ಹಾಕಬಹುದ್ರಲ್ಲ ವಿಡಿಯೋ?
ಹಾ, ಹಾಕಬಹುದು.
ಹಾಂ ರೀ ಸರ್, thanks sir.
Okay.
ದಾಗ ಚಲೋ ಏನ್ರಿ, ಜುಲೈದಾಗ ಚಲೋ ರೀ ಲಾವಣ್ರಿ?
ಜುಲೈ 1 ಜುಲೈದಿಂದ ನಡಿತೈತ್ರಿ.
ಹಾಂ.
ಜೂನ್, ಜುಲೈ, ಆಗಸ್ಟ್ 3 ತಿಂಗಳನ್ಯಾಗ ಮಾಡಿಂದಿರ್ತಾರ ಕಬ್ಬ್ ಹೆಚ್ಚ ಇಳುವರಿ ಬೀಳ್ತಾವ್ರಿ. ಡೇಜ್ ಹೆಚ್ಚ ಸಿಗ್ತಾವ್ರಲ್ಲ ಅದಕ್ಕೆ.
ಈಗ ರೀ ಇದಕ್ಕಿಂತ ಮೊದ್ಲು ನೀವು 2 ತಿಂಗಳು ಕುಲ್ಲಕ್ಕಾದಿರಿ ಅಡವಿ ರೀ?
ಇದು ಕೊಳೆ ಇಲ್ತ್ರಕ ಇದು ಹೋದ್ಮ್ಯಾಗ ಅಂದ್ರೆ ಇದು ಹಚ್ಕಬೇಕ್ರಿ.
ಹಾ.
ಇದು ಕುಳೆ ಕಾಯ್ತೈತ್ರಿ.
ಹಾ.
ಕುಳೆ ಕಾದ್ಮ್ಯಾಗ ಇಲ್ತ್ರಕ ಅದು ಕುಳೆ ಹೋದ ನಂತರ ಅಂದ್ರೆ ಡಿಸೆಂಬರ್ ಜನವರಿಗೆ ಹೋಗ್ತೈತ್ರಿ.
ಹಾ.
ಎಲ್ಲಾ ಇಲ್ತ್ರಕ ಅದ್ರ ಉಂದಿ ಪುಡಿ ಮಾಡಿ ಇಲ್ತ್ರಕ ಬಿಡ್ತೈತ್ರಿ. ಮಾತ್ರ ಡೆಂಚಾಗ ಒಂದ್ ಸಣ್ಣ ಭಕ್ತ ಇದ ಕಡ್ಲಿ ಹಾಕ್ತೇವ್.
ಈಗ ಕುಳೆ ಕಬ್ಬು ಹಾದ್ಬೇಕ್ರಿ.
ಹಾ, ಕಡ್ಲಿ ಅಂತ ಇಲ್ತ್ರಕ ತಕ್ಕೊಂಡ್ ಮುಂದ ಎಲ್ಲ ತಯಾರ್ ಮಾಡೋದ, ಡೆಂಚ ಸಣ್ಣ ಎಲ್ಲ ಮಾಡೋದ.
ಯಾವ ತಿಂಗಳದಾಗ ಡೆಂಚರ್ ಸಣ್ಣ ಬರ್ರಿ?
ಇನ್ ಮುಂದೆ ಇದ ಈ ಪೈಲಾ ಇಲ್ತ್ರಕ ಡಿಸೆಂಬರ್ ಜನವರಿಗೆ ಹೋಯ್ತೇನಿಲ್ರಿ, ಕಡ್ಲಿ ಹಾಕ್ತೇವ್ರಿ.
ಜೂನ್ದಾಗ ರೀ. ಹಾ. ಹಾ.
ಕಡ್ಲಿ ಇಲ್ತ್ರಕ 3 ತಿಂಗಳು ಇದಾಗ್ತೈತಿ.
ಹಾ.
ಅಂದ್ರೆ ಡಿಸೆಂಬರ್, ಜನವರಿ, ಫೆಬ್ರವರಿ, ಮಾರ್ಚ್ನಾಗ ಇಲ್ತ್ರಕ ಇದಾಗ್ತೈತಿ. ಮಾರ್ಚ್ನಾಗ ಎಲ್ಲ ತಕ್ಕೊಂಡ್ ಲಗೇಜ್ ಗಳೆ ಇಲ್ತ್ರಕ ಚಾಲು ಮಾಡ್ತೇವ್ರಿ.
ಹಾ.
ಕಡ್ಲಿ ಹಾಕಿಂದಿತ್ತು ಅಂದ್ರೆ ಡೆಂಚ ಏನ್ ಮಾಡಂಗಿಲ್ಲ.
ಹಾ.
ಕಡ್ಲಿದ್ರ ಹಾಕಿಂದಿಲ್ಲ, ದಿನದ್ರ ಸಿಗ್ಲಿಲ್ಲ ಅಂದ್ರೆ ಡೆಂಚ ಇಲ್ತ್ರಕ ಮಾಡ್ತೇವ್.
ಹ್ಮ್.
ಹರ ಉಂದಿ ಇರ್ತೈತಿ ಅದ್ರಲ್ಲೇ ಒಂದ್ ಎರಡ್ ಎರಡ್ ಮೂರ್ ನೀರ್ನಾಗ ಅಂದ್ರ ಅದಕ್ಕ ಡೆಂಚ ಬಿ ಬರ್ತಾವ್ರಿ. ಮತ್ ಕಡ್ಲಿ ಹೆಂಗ ಒಂದ್ ಸರಿ ನೀರ್ನಾಗ ಅಂದ್ರ ಸಾಕಾಗ್ತದೆ.
ಹಾ. ಡೆಂಚ ನೀವು ಜೂನ್ ಹಾಕ್ತೀರಾ ನೀವು?
ಇಲ್ಲಿ ಜೂನ್ಗೆಲ್ಲ ಹಾಕೋತ್ಕೊಂಡಂಗಿಲ್ಲ.
ಹಾ.
ಮೊದ್ಲ ಯಾನ್ ಇದ್ದಿನ್ ಕಬ್ಬು ಹೋದ್ಮ್ಯಾಗ ಲಗೇಜ್ ಮಾಡ್ತೇವ್.
ಅದ್ ಬರ್ತೈತ್ರಿ ಆ ಬ್ಯಾಸಿಗೆ?
ಹಾ, ಬರ್ತೈತಿ. ಶಕ್ತಿದು ಕಡ್ಲಿನ ಹಾಕ್ತಿವ್.
ಹ್ಮ್.
99% ಕಡ್ಲಿನ ಹಾಕ್ತಿವ್. ಜಲ್ದಿ ಕಬ್ಬು ಟೈಮ್ ಸಿಗದಿರ್ಕನ ಅಂತ ಡೆಂಚಾಕ ಸಣ್ಣದ.
ಟೈಮ್ ಸಿಗದಿಲ್ಕ? ಡೆಂಚ.
ಸರ್, ಕಡ್ಲಿ ಹಾಕೋ ಕಾರಣ ಏನ್ರಿ?
ಕಡ್ಲಿನ ಇಲ್ತ್ರಕ ಏನಾಗ್ತೈತ್ರಿ, ಅಡವಿ ಎಲ್ಲ ಇಲ್ತ್ರಕ ಹಿಂಗ್ ಪೂರ್ತಿ ಎಲ್ಲ ಸಿಗ್ತೈತ್ರಿ. ಕೆರ್ಕಿ ಇದ್ರ ಬಿ ಹೋಗ್ತೈತ್ರಿ. ಮತ್ತೆ ಹಡಪೆನ್ ಏನ್ ಕರಿ ನೆಲದಾಗ ಹಡಪೆನ್ ತಯಾರಾಗಿಂದಿರ್ತೈತ್ರಿ.
ಹ್ಮ್ ಹ್ಮ್.
ಅಂದ್ರೆ ನೀವು ಗಳೆ ಎಷ್ಟ ನೇಗಿಲ ನಿಮ್ದು 9-10 ಇಂಚ್ ಇಲ್ತ್ರಕ ಹತ್ತೈತ್ರಿ ನೇಗಿಲ ಎಲ್ಲ.
ಹ್ಮ್.
ಖರೆ ತೆಳಿಕ್ ಹಿಂಗ ನೀರ್ ಉಣ್ಸಿ ಉಣ್ಸಿ ಇಲ್ತ್ರಕ ಪರ್ಸಿಗತೆ ಆಗಿನೂ ಇರ್ತಾವ್ರಲ್ಲ.
ಹ್ಮ್.
ನೀವ್ ನೇಗಿಲ ಹೊಡಿತಾನ ಹಿಂಗ್ ಚಕ್ತಿ ಹೊಂಟಾವ್ ನೋಡ್ರಿ.
ಹ್ಮ್.
ಅದ್ ಚಕ್ತಿ ಹೊಂಟತನ ಇದಾಗ್ತೈತ್ರಿ ಅಲ್ಲ.
ಹ್ಮ್ ಹ್ಮ್.
ಹಿಂದಿನ ಕಬ್ಬ್ ನೋಡ್ರಿ ಠರಾವಿಕ್ ಇಲ್ತ್ರಕ ಇವು ಕಡಿಮೆ ಬೈತಾವ್ರಲ್ಲ.
ಹ್ಮ್.
ಒಂದ್ 5-6 ಫುಟ್ ಹೋಗನ ಅಷ್ಟ ಗ್ರೋತ್ ಆಗ್ತೈತಿ, ವಾಡ್ಸಂಗಿಲ್ಲ ನೋಡ್ರಿ.
ಅಲ್ಲಿ ನಿಂತು ಬಿಡ್ತಾರೆ. ಅಲ್ಲಿ ಹಳದಿಯಾಗಿ ತುದಿ ಸುಟ್ಟಂಗ ಆಗಿ ನಿಂತು ಬಿಡ್ತಾರ.
ಅದ್ಯಾಕ ತೆಳಗ ಹಡಪೆನ್ ಆಗಿಂದಿರ್ತೈತಿ. ಹಾ, ಈಗ ಇಲ್ತ್ರಕ ಗಳೆ ಬಿ ಬಂದಾವ್ ಸಬ್ ಸಾಯ್ಲರ್.
ಬಂದ.
ಆ ಸಬ್ ಸಾಯ್ಲರ್ ಕೆಲ್ಸನೇ ಇದು ಕಡ್ಲಿ ಮಾಡ್ತೈತಿ.
ಹ್ಮ್ ಹ್ಮ್ ಹ್ಮ್.
ಮತ್ ಕಡ್ಲಿ ಮಾಡಿ ನಡುವ್ಯಾಗ ನೋಡ್ರಲ್ಲ, ಕೆರಕಿ ಅದು ಜೇಕ ಇದೆಲ್ಲ ಕಡಿಮೆ ಆಗ್ತೈತಿ.
ಸಬ್ ಸೈಡರ್ ಹಚ್ಬೇಕಾದ್ರೆ ಈ ನಮ್ಮ ಪೈಪ್ ಲೈನ್ ಭಾಳ ಅದಾರ.
ಪೈಪ್ ಲೈನ್ಗಳು ಭಾಳ ಇದಾವು, ಪ್ರಾಬ್ಲಮ್ ಆಗುತ್ತಾವ.
ಈ ಹೊಳಸಲ ಅಡಿವ್ರಿ ನಮಗೂ ಬಿ ಅಲ್ಲಿ ಒಂದ್ ಹಿಂಗ ಅಡ್ಡ 8 10 8 10 ಲೈನ್ ಅದಾವ.
ಸರ್, 37 ಹೆಂಗೆ ಆಗಿದ್ರಿ ಸರ್ ಈಗ?
ಈಗ ಆಗೈತ್ರಿ. ಇನ್ನ ಎಲ್ತ್ರಕ ನವೆಂಬರ್ ಡಿಸೆಂಬರ್ ಹೋಗುದ್ರಿ ಕಬ್ಬು.
ಹ್ಮ್ ಹ್ಮ್.
50 52 ತಕ ಇದಾಗ್ತಾವ್ರಿ ಕನ್ಕ.
ಆಗ್ತಾವ್ರಿ.
ಹಾ, ಇವು ಮರಿ ಕಬ್ಬಿದಾವ್ರಿ.
ಸರ್, 100 ಟನ್ ದಾಟ್ತೈತ್ರಿ?
ಈಸಿ ಆಗ್ತೈತಿ.
ಇವು ಮೊದ್ಲು ನಾಟಿದ ಕಬ್ಬ.
2006ರಿಂದ 100 ಟನ್ ಆಗ್ಬಿಡ.
ಸರ್, ನಿಮ್ದು ಪ್ಲಾಟ್ ಐತ್ರಿ?
ಹಾ.
ಎಷ್ಟು ಬರ್ಬೋದು ಸರ್ ಇದ್ರಿ?
ಇವು ಮೊದ್ಲು ಬಂದದ ಕಬ್ಬು ರೀ, ಅವು ಸುಳಿ ಸತ್ತಿರ್ತಾವ, ಸಾಯಿಲ್ರಿ ಅವಾಗ.
ಸುಳಿ ಅಂದ್ರೆ ಹೆಂಗಿರ್ತೈತ್ರಿ, ಈಗ 5 ಫುಟ್ 1.5 ಫುಟ್ ಮಾಡ್ತಾರೆ, ಏಳ ಮರಿ ಕಾಯೋದು.
ಇವು ಕಬ್ರಿ ಇವ.
ಸಾಯಂಗಿಲ್ರಿ ಸುಳಿ. ನೋಡ್ರಿ, ಚೆಕ್ ಮಾಡ್ಕೊರಿ ನೀವು.
ಹಾ.
ಏಳ ಕಬ್ಬ ಕಾಯೋದ್ರಿ, ಉಳ್ಕಿದ್ದೆಲ್ಲ ಮುರ್ತಗದ್ರಿ.
ಹಾ. ಏಳ ಕಾಯ್ಬೇಕ್ರಿ.
ಸರ್, ಎಷ್ಟು ಬಂದ ಟಾರ್ಗೆಟ್ ಸರ್ ಇದು ಪ್ಲಾಟ್ ಅದ ಸರ್ ಇದ್ರಿ?
ಒಂದ್ 120 ತಕ ರೀ.
120 ರೀ.
ಹಾ.
ಸರ್, ನಿಮ್ದು ಎಲ್ಲಿ ಎಲ್ಲ ಹಳದಿ ಆಗೋದಾಗ್ಲಿ ಆ ರೀತಿ ಆಗಿಲ್ಲ ಸರ್ ಒಂದು ರೀ? ಅಲ್ಲಿ ಹಿಂದಿನ ಪ್ಲಾಟ್ ಆಗಲ್ಲ ಮತ್ತು ಬೇರೆ ಪ್ಲಾಟ್ ಯಾವ್ದು ಆಗಿದಾವ್ರಿ
ಹಾ, ಸರಿಯಾಗಿಲ್ತ್ರಕ ಅದಕ್ಕೆ ಮ್ಯಾನೇಜ್ಮೆಂಟ್ ಎಲ್ಲ ಮಾಡ್ಬೇಕ್ರಲ್ಲ. NPK ಅನ್ರಿ, ಮೈಕ್ರೋ ಅನ್ರಿ, ಇದೆಲ್ಲ ಮಾಡ್ರಿ.
ಸರ್? ನೀರು ಕೊಡ್ತೀರಿ ಸರ್ ಅದಕ್ಕೆ ರೀ, ಹೈ ನೀರು ರೀ?
ನೀರ್ ಕಡಿಮೆ ರೀ, ಡ್ರಿಪ್ಲೆ.
ಈಗ ಜೂನ್ ದಿಂದ ಕೊಟ್ಟಿಲ್ಲ ಒಂದು ರೀ?
ಈಗ ಮಳಿನೇ ಐತ್ರಿ ಈ ಕಡೆ, ಇನ್ನ ಒಂದ್ ವೀಕ್ ನೀರ್ ಬಿಟ್ಟಿಲ್ರಿ ಈಗ.
ಹಾ ಹಾ, ಡ್ರಿಪ್ ಚಲೋ ಐತ್ರಿ.
ಹಾ, ಡ್ರಿಪ್.
ಮತ್ರಿ ಈಗ ಕಬ್ಬ ಹಚ್ಚ ಮುಂದ ಇದ ಕಾಂಪೋಸ್ಟ್?
ಸಗಣಿ ಗೊಬ್ಬರ ಇಲ್ತ್ರಕ ಈಗ ಹಾಕ್ತೇವ್ರಿ, 1 ಎಕರ್ಗೆ 7 ಡಬ್ಬಿ ಹಾಕ್ತೇವ್ರಿ ಹಚ್ ಕಬ್ ಮೊದ್ಲ.
ಹಾ, ಕಾಂಪೋಸ್ಟ್ ಅದಾದ್ರಿ?
ಕಾಂಪೋಸ್ಟ್ ಇಲ್ತ್ರಕ ಕಡಿಮೆ ರೀ.
ಸಗಣಿ ಕಸ ಸಿಗ್ತೈತಿ.
ಕಾಂಪೋಸ್ಟ್ ಒಂದ್ ಸಲ ಡಬ್ಬಿ ತಗೋತೇವ್ರಿ, ಹತ್ರ 7 ಡಬ್ಬಿ ಸಗಣಿ ಗೊಬ್ಬರ ಹಾಕ್ತೇವ್ರಿ. ಹಚ್ ಕಬ್ಬ ಕುಳೆ ಕಬ್ಬ ಐತಿ, 7 ಡಬ್ಬಿ ಸಗಣಿ ಕಥ.
ಮತ್ತ ತಳಗೊಬ್ಬರ ಏನ್ ಹಾಕ್ತೀರಿ?
ತಳಗೊಬ್ಬರ ಇಲ್ತ್ರಕ ಸಸ್ಯ ಹಚ್ತಾನ ಹಚ್ಚಂಗಿಲ್ರಿ.
ಹಾ, ನೀವು ಸಸಿನ ಹಚ್ತೀರಿ?
ಸಸ್ಯ ಹಚ್ಚಿದ ನಂತರ ಹಾ, ಸಸ್ಯ.
ಆಯ್ತು. ತುಳಿದೇನ್ ಮಾಡಂಗಿಲ್ಲ?
ಇಲ್ಲ ಇಲ್ಲ, ಮಾಡಂಗಿಲ್ಲ.
ತುಳಿಯೋದಕ್ಕ ಮತ್ತ ಇದಕ್ಕೆ ಏನ್ ಫರ್ಕ್ ರೀ?
ತುಳಿದ್ ಇಲ್ತ್ರಕ ಹೆಂಗ್ ಬಿ ನೋಡ್ರಿ, ನೀವು ಟ್ರೇ ಮಾಡ್ರಿ ಅಂದ್ರ ನರ್ಸರಿ ಇದ್ ಮಾಡ್ರಿ, ಸಸ್ಯ ಮಾಡ್ತಾನ.
ಹ್ಮ್. ಹಾ.
ನೀವು ಸಸ್ಯ ಮಾಡ್ತಾನ ಅಲ್ಲಿ ಜಾಗ ಮ್ಯಾಗ ಬಿ ಹೋಗ್ರಿ, ಈಗ ಹಂತಿ ತುಳಿದ ಮ್ಯಾಗ ಬಿ ಹೊಲ್ದಾಗ ಹೋಗ್ರಿ.
ಹ್ಮ್. ಹಾ.
ಅದ್ರಾಗ 80% ಇಲ್ತ್ರಕನ ಆಗ್ತೈತಿ, 100% ನಾಟ್ತಂಗಿಲ್ಲ ನೋಡ್ರಿ, 20% ಲಾಸ್ ಆಗ್ತೈತಿ.
ನಾಟಂಗಿಲ್ಲ. ಆಯ್ತು.
ಆ 20% ಲಾಸ್ ಆಗಿಂದ ನೀವು 21ನೇ ದಿನಕ್ಕೆ ಇಲ್ತ್ರಕ ಗ್ಯಾಪ್ ಫಿಲ್ಲಿಂಗ್ ಮಾಡಂಗಿಲ್ಲ, ರೈತರ ಕೈಲಿ ಆಗಂಗಿಲ್ರಿ.
ಇಲ್ಲ, ಒಂದ್ ತಿಂಗಳ ಮುಂದೆ ಹಾಕ್ತೀರ.
ಅಂತ ನೀವು ಯಾಳಿಗ್ ಗ್ಯಾಪ್ ಫಿಲ್ಲಿಂಗ್ ಮಾಡಕ್ ಮುಂದ್ ನೋಡ್ತೀರಿ ಒಂದ್ ತಿಂಗಳು, ಇವು ಮೊದ್ಲಿನ ನಾಟಿನೂ ಮರಿ ಮಟ್ಟಿ ಬರ್ತಾವ.
ಹ್ಮ್. ಹೌ ಮಾಡಿ.
ಹಾ, ಅತ್ ಮರಿ ಸಂಖ್ಯೆ ಬಿ ಬರಕ್ ಚಾಲೂ ಆಗ್ತಾವ. ಅటు ತಕ ಹಿಂದಿಂದ ಹೋದಲ್ಲಿ ನೀವು ಸಸ್ಯ ಸಾವಿರ ಇಲ್ಲ ಆಯ್ತು ಗಂಚೆ ಹಾಕ್ತಾವ. ಅದ್ ನಾಟಿ ಬರಕಂದ್ರ ಈ ತರ ನೆಳಾಗ ಹೋಗಿ ಅದ್ ಸತ್ತ ಹೋಗ್.
ಸತ್ ಹೋಗುತ್ತೆ.
200 300 ಸಸ್ಯ ಒಂದ್ ಎಕರ್ದಾಗ ಜರಿ ಸೈತ್ರಿ, ಎಷ್ಟ್ ಲಾಸ್ ಆಗ್ತೈತಿ ಗೊತ್ತೇನ್? ಒಂದ್ ಗಡ್ಡೆಗೆ ಇಲ್ತ್ರಕ 5 ದೀಡ್ ಅಂದ್ರೆ 7, 3 ಇಲ್ತ್ರಕ 100 ಸಸ್ಯ ಇದ್ರ ಲಾಸ್ ಆಯ್ತು ಅಂದ್ರೆ 2100 ಕಬ್ ಹಚ್ ಕಬ್ಬು ಲಾಸ್ ಆಯ್ತು.
ಹಾ.
ಅದ ಕುಳೆ ಕಬ್ಬಿಗೆ ಬಿ 2100 ಕಬ್ ಲಾಸ್ ಆಯ್ತು ಅಂದ್ರೆ 4200 ಕಬ್ಬ ಲಾಸ್. ಅದು 2 ಕೆಜಿನ ಹಿಡಿತಾರೆ 8 ಟನ್ 9 ಟನ್ ತಕ ಇದೈತಿ, 8 ಟನ್ ಮ್ಯಾಗ ಇಲ್ತ್ರಕ ಇದೈತಿ. ಆ 8 ಟನ್ ಇಲ್ತ್ರಕ ಈಗ 3,000 ರೂಪಾಯಿಲಿ ಹಿಡಿದ್ರೆ ಬಿ ಎಷ್ಟೈತ್ರಿ? 24,000 ಲಾಸ್ ಐತ್ರಿ.
ಮತ್ತೊಂದ್ರಿ, ಇವು ಸಸಿ ಹಚ್ಚನ ಗಡ್ಡಿ ಹೊಳ್ಳಿ ಬೇರ್ ಕಿತ್ತು ಬಿಡ್ತಾವ ಅದ.
ಇಲ್ಲ, ಬೀಳಂಗಿಲ್ರಿ. ಏನಾಗ್ತೈತ್ರಿ, ನೀವ್ ನಡುಕಿಂದ ಇಲ್ತ್ರಕ ಸೆಂಟ್ರಕ್ ಮಣ್ಣ್ ಹತ್ತಂಗಿಲ್ಲ, ಕಾವಲಿ ನಿಂತೈತಿ, ಅದ್ರಲ್ಲೇ ಅದ್ ಕಿತ್ ಬೀಳ್ತಾವ.
ಹ್ಮ್. ಹ್ಮ್.
ಬೋದಿ ಏರ್ಸಾಕ್ ಇಲ್ತ್ರಕ ಸರಿಯಾಗಿ ಬೋದಿ ಏರ್ಸ.
ಬೋದ್ ಇರ್ತದ. ನೀವು ಯಾವ್ದು ಇದು ಕುಬೋಟಲ್ಲಿ ಹಚ್ತೀರಿ ಏನ್ ಅದ್ರಲ್ಲಿ?
ಕುಬೋಟಲ್ಲಿ ಪವರ್ ಟೇಲರ್ಲಿ 5 ಫುಟ್ಗ ಪವರ್ ಟೇಲರ್ಲೇನೆ ಯೂಸ್ ಮಾಡ್ತೇವೆ.
ಹ್ಮ್.
ಕುಬೋಟ ಬಿ ನಡಿತೈತಿ ಇದ್ರಾಗ, 7 ಫುಟ್ದಾಗ ಬಿ ಎರಡು ನಡಿತಾವ.
ಹ್ಮ್. ಪವರ್ ಟಿಲ್ಲರ್ ನಡೀತ್ರಿ 5 ಫುಟ್ನಾಗ ರೀ?
ಪವರ್ ಟೇಲರ್ ನಡಿತೈತ್ರಲ್ಲ,
ಮನ್ ಪೂರಾ ಗಡ್ಡೆ ಬಸ್.
ಫಸ್ಟ್ ಕ್ಲಾಸ್ ನಡಿತೈತಿ 5 ಫುಟ್ನಾಗ.
ಸರ್, ಇದು 1 ಎಕರ್ ಪ್ಲಾಟ್ ಏನ್ರಿ?
ಏ 5 ಎಕರೆ ಐತ್ರಿ.
5 ಎಕರ್. 5 ಎಕರ್ ಪ್ಲಾಟ್ ಸರ್. ಈಗ 1 ಎಕರ್ಗೆ ಈಗ ಡೋಸ್ ಅದ ಬಗ್ಗೆ ಸ್ವಲ್ಪ ಮಾಹಿತಿ ಹೇಳ್ತೀರೇನ್ರಿ ಏನ?
ಡೋಸ್ ಇಲ್ತ್ರಕ ಹೆಂಗೈತ್ರಿ, ಯಾವ್ದಾರ್ದ ಅಡವಿ ಪ್ರಮಾಣ ಐತಿ.
ಹಾಂ
ಈಗ ನನ್ನ ಅಡವ್ಯಾಗ ಒಂದ್ ಎರಡ್ ಡೋಸ್ ನಡಿತೈತಿ, ಅದನ್ನ ಉಳ್ಕಿದವ್ರಿಗೆ ಹೇಳಿ ಇಲ್ತ್ರಕ ನಡೆಯಂಗಿಲ್ಲ.
ಹಾಂ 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 ಹಾಂ
ಅವ್ರವ್ರ ಮಣ್ಣು ಪರೀಕ್ಷೆ ನನ್ರಿ, ಅವ್ರ ರಿಪೋರ್ಟ್ ತಪ್ಪಲ್ ಇಲ್ತ್ರಕ ಹೆಂಗಿದಾವು, ಗಂಕಿ ಸೈಜ್ ಹೆಂಗ್ ಬೀಳ್ತದಾವು, ಅದ್ರ ಮ್ಯಾಗ ಗೊಬ್ಬರ ಹೇಳ್ಬೇಕು.
ಹಾಂ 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 ಗೊಬ್ಬರ. ಹಾಂ ಹಾಂ.
ಈಗ ಇದು 100 ಟನ್ ತಗೋಕತ್ ಎಷ್ಟು ವರ್ಷ ಆಯ್ತ್ರಿ ಸರ್ ನಿಮ್ಗೆ ಇದು?
2006ರಿಂದ.
2006ರಿಂದ ಇದೇ ಪ್ಲಾಟ್.
ಈ ಪ್ಲಾಟ್ಗಳು ಐತಾವ.
ಹಾ, ಬೇರೆ ಕಡೆ ಒಟ್ಟ ಎಲ್ಲಾ ಕಡೆ ಒಟ್ಟು 100 ಮ್ಯಾಗ ಅದಾವ್ರಿ.
ಸರ್, ಈ ಮುಂದೆ ಸಣ್ಣಾಗಿ ಇಲ್ಲಿ ಉದ್ದ ಗಣಿಕಿರಿ ಸಣ್ಣಾಗಿ ಆಗ್ಯಾವ ಸರ್ ಇಲ್ರಿ?
ಅವ್ ಮೊದ್ಲಿನ ಕಬ್ಬ್ ಬಿದ್ದಿನೂ ಇರ್ತೈತ್ರಿಲ್ಲ, ಬಿದ್ದ ಮ್ಯಾಗ ಇಲ್ತರ್ಕ ಒಂದ್ ಸ್ವಲ್ಪ ಇಲ್ತರ್ಕ ಏಳು ತಕ ಇಲ್ತರ್ಕ ಸಣ್ಣ ಹಿಡಿತಾವ.
ಹ್ಮ್ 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 ಹ್ಮ್.
ಮ್ಯಾಗ ಮಾರಿ ಮಾಡಿಸ್ತಕ.
ಕುಳೆ ಕಟ್ಟು ಕಬ್ಬ್ ಆಟಿ ಎವರೇಜ್ ಬರ್ತಾವ್ರಿ ನಿಮ್ಮ?
70 ತಕ ರೀ.
ಹಾ, ಒಂದ್ ಲಾವಣಿ ಒಂದ್ ಕುಳೆ ಎರಡು ತೆಗಿ.
ಎರಡು ತೆಗಿ.
ಸರ್, ನೀವು ಕಬ್ಬಿನ ವೆರೈಟಿ ಯಾವ್ದು ಆಯ್ಕೆ ಅದನ್ನ ಬಿಟ್ರೆ ಯಾವ ಇಲ್ಲ?
86. 32 ಆತರ ಇನ್ನ ಜೊತೆ ಇದಿಲ್ಲ. ಈಗ ಟ್ರಯಲ್ ಮಾಡಕೈತಿ. ಈಗ ಅಲ್ಲಿ ಮುಂದ ನಿಮ್ಗೆ ಹೊಲ್ದಾಗ ತೋರಿಸ್ತೇನ್ರಿ. 14-0-12 ಒಂದ್ ಇಲ್ತ್ರಕ ಟ್ರಯಲ್ ಮಾಡಿತ್ರಿ.
ಹಾ ಹಾ ಹಾ
ಈ ಸಲ ಫ್ಯಾಕ್ಟ್ರಿ ಹೋದ್ಮ್ಯಾಗ ಎಷ್ಟ್ ಇಳುವರಿ ಆಗ್ತೈತಿ ಅದ್ರ ಮ್ಯಾಗ ಅಂತ ರೈತರಿಗೆ ಹೇಳೋದ್ರ.
ಹಾ ಹಾ ಹಾ
ಇಲ್ಲ ಆಯ್ತು, ಎಲ್ಲಾ ರೈತರದ್ ಲಾಸ್ ಆಗ್ತೈತ್ರಿ. ತಪ್ಪ ಮೆಸೇಜ್ ಹೋಗ್ಬಾರ್ದು.
ಹಾ ಹಾ
26 ಇಷ್ಟೇ ಅವರೇಜ್ ಬರಂಗಿಲ್ಲ.
265 ಚಲೋ ಐತ್ರಿ ಅದು. ವೆರೈಟಿ ಏನ್ ಕೆಟ್ಟಲ್ರಿ. ಟಿಶ್ಯೂ ಕಲ್ಚರ್ ಹತ್ರ ಬೀಜ ಬರ್ಬೇಕ್ರಿ, ಅದ್ ಸಸಿ ಇಲ್ತ್ರಕ ಪ್ರಾಪರ್ ಮಾಡ್ಬೇಕ್ರಿ. ಈಗ ನಮ್ಮಲ್ಲಿ ಗನ್ನ ಮಾಸ್ಟರ್ದ ಹೆಂಗ್ ಮಾಡ್ತೀವ್ರಿ, ನರ್ಸರಿ ಚಾಲು ಮಾಡ್ದಂದ್ರ ಕೊಯಮತ್ತೂರ್ ಹೋಗಿ ರಿಸರ್ಚ್ ಸೆಂಟರ್ ಇಂದ ಟಿಶ್ಯೂ ಕಲ್ಚರ್ ಪ್ಲಾಂಟ್ ತರ್ತೀವ್ರಿ. ಅಲ್ಲಿಂದ ತಂದು ಬೀಜ ಪ್ಲಾಟ್ ಮಾಡೋದು. ಆ ಬೀಜ ಪ್ಲಾಟ್ ಮಾಡಿದ್ಮ್ಯಾಗ ಇಲ್ತ್ರಕ ಅಲ್ಲಿಂದ ಮತ್ತೊಂದ್ ಇಲ್ತ್ರಕ ಇದ್ ಮಾಡಿ ಅವು ಸಸ್ಯ ತಯಾರು ಮಾಡಿ ರೈತರಿಗೆ ಇಲ್ತ್ರಕ ಸೇಲ್ ಮಾಡ್ತೀವಿ.
ಹಾ ಹಾ ಹಾ
ಸರ್, ಇದು ಯಾವ ಸ್ಟೇಜ್ ಇದ್ರಿ?
ಇದು F3.
ನೀವು ಎಲ್ಲಿಂದ ತಂದಿರಿ ನೀವು ಮಾಡ್ತೀರಿ?
ಹಾ, ನಮ್ಮ ನರ್ಸರಿ ಇದಾವ್ರಿ, ಒಂದು ನಾಲ್ಕು ಇದಾವ್ರ ನರ್ಸರಿ. ಹಾ, ಅಷ್ಟಾಗಿದಾವ್ರಿ.
ಅಷ್ಟ ಅದ.
ಹಾ, ನಿಮ್ಗೆ ಅದ್ 14-0-12 ತೋರಿಸ್ತೇನೆ. ಟಿಶ್ಯೂ ಕಲ್ಚರ್ ಹಚ್ಚಿಂದ ಐತ್ರಿ.
ಇದು ತುಂಬಾ ವಾಟರ್ ಶೂಟ್ ಅದಾವ್ರಿ ಅದಕ್ಕ ಆ ಕಡೆ.
ಇದಾವ್ರಿ, ವಾಟರ್ ಸೂಟ್ ಇದಾವ್ರಿ, ಹೆಚ್ಚಿದಾವ್ರು 86 ಪೇಕ್ಷ. ಈಗ ನಿಮ್ಗೆ ಏನ್ ಹೈಟ್ ಕಾಣ್ತಾವಲ್ಲ ಅವೆಲ್ಲ ವಾಟರ್ ಸೂಟ್.
Water suit.
Sir, ಎಷ್ಟು ನಂಬರ್ ಅಂದ್ರೆ ಸರ್ ಇದು ನಂಬರ್?
14-0-12.
ಬೋದ್ ಹೆಂಗ್ ಮಾಡ್ರಿ ಯಾವ ಕಡೆ?
ಇದು ಪವರ್ ಟೈಲರ್ಲಿ ಹೆಂಗ್ ಮಾಡಿದ್ರಿ, 50% ಬ್ಲೇಡ್ ತೆಗೆದ್ರು ಒಂದ್ ಸೈಡ್, ಒಂದ್ ಸೈಡ್ ಅಷ್ಟೇ ರಿವರ್ಸ್ ಹಾಕೋದ್ ಬರೋದ್ರಿ, ಹೋಗ್ತಾನ ಆಚೆ ಕಡೆ.
ಒಮ್ಮೆ ಈಚೆ ಕಡೆ ಹೋಗ್ಯದ, ಒಮ್ಮೆ ಈಚೆ ಕಡೆ ಹೋಗ್ತದ.
ಒಂದ ಇದ್ರಾಗ ಎರಡ್ ಸಲ ನಡ್ಸಕ್.
ಒಂದ್ ಸಾಲಿನ್ಯಾಗ ರೀ?
ಎರಡ್ ಸಲ ಇದ್ ಮಾಡಕತ್ತಿತ್ರಿ, ಮತ್ ಸೆಂಟರ್ ರಿಸರ್ ಹಾಕತ್ತಿ. ಅಂದ್ರೆ ಟೋಟಲ್ ಮೂರ್ ಸಲ ಆಗ್ತೈತ್ರಿ ಒಂದ್ ಇದ್ರಾಗ.
ಹಾ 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 ಇದು ಚಲೋ ಐತ್ರಲ್ಲ ಬೆಳವಣಿಗೆ.
ಸಂಖ್ಯೆ.
ನೋಡ್ ನೋಡ್ರಿ ಇನ್ ಎಷ್ಟ್ ಹಾ?
ಸಂಖ್ಯೆ ಹೆಚ್ಚು ತೊಂದ್ರನ್ರಿ ಅದ್ರಾಗ?
ಇಲ್ಲ ಇಲ್ರಿ, ಸಂಖ್ಯೆ ಇಲ್ತ್ರಕ ಏನೈತ್ರಿ, ಕೈತನ ಏಳಕ್ ಐತೈತ್ರಿ ಕಬ್ಬ. ಇದಕ್ ರೋಗ ಬೀಳನ ಇದ್ ಸಣ್ಣ ಹಿಡಿಕೈತ ಅಂತನ ಮರಿ ಇಲ್ತ್ರಕ ಜಲ್ದಿ ಇಲ್ತ್ರಕ ಇದ್ ಮರಿ ಅಂದ್ರೆ ಪೈಲಾದ ಮಾಸಿದೇವಿ ಇದ್ರದ್.
ಅಂದ್ರ ಸರ್, ಈಗ 7 ಫೂಟ್ ಸಾಲ್ ಬಿಟ್ರ ಈಗ ನಡುವಿನ ಸಾಲಿನ್ಯಾಗ ಬೇರ್ಗಳು ಬರಂಗಿಲ್ರಿ?
ಇಲ್ಲಿ ಬೇರ್ ಅಲ್ಲಿ ಬರ್ತಾವ್ರಲ್ಲ.
ಬರ್ತಾವ್ರಿ.
ಬೇರ್ ಖರೆ ನಿಮ್ದ್ ಹಸಿ ಬರಂಗಿಲ್ಲ ಏನ್ರಿ ಆ ಕಡೆ ಕೆಳಕ?
ಹಾ ಹಾ
ಮ್ಯಾಗ ಎತ್ತರ ಇದ್ ಮ್ಯಾಗ ಕೆಳಗಿಲ್ತ್ರಕ ಅಲ್ಲಿ ಹಸಿ ಹೋಗ್ಕೋತ ಹೋಗ್ತಿತ್ರಲ್ಲ.
ಹಾ ಹಾ ಹಾ
ಪೈಪ ಹೈಟ್ ಮ್ಯಾಗ ಐತ್ರಿ. ನೀರ್ ಬಸ್ಕೋತ ಹೋಗುದ್ರಲ್ಲ ತೆಳಗ.
ಈ ಕಡೆ ಅರ್ಧ ಮತ್ತೆ ಆ ಕಡೆ ಅರ್ಧ ಹಸಿ ಬರ್ತಿದ್ರಿ.
ಸರ್ ನೋಡಿ
ಹಾ ಹಾ
ಸಾಲ್ನ್ಯಾಗ ಎಲ್ಲಾ ಹಸಿ ಆಗತಿದ್ರ ಆಗ್ತಿತ್ರಿ.
ಆಗ್ತೈತ್ರಿ ಸರ್. ಇದು ಸಾಲಿನಾಗ ಒಗದ್ರ ರೀ ಅದೇನ್
ಪೈಪ್ ಬಹಳ ದೂರ ಆಗ್ತೈತ್ರಿ. ಮತ್ತೆ ಮತ್ಕ ಗೊಬ್ಬರ ಕೊಡೋದನ್ರಿ, ಇದ ಬಹಳ ದೂರಾಗಿ ಅದ್ ಜಕ್ಕಕ್ಕೂ ಬಿ ಇದಾಗ್ಬೇಕ್ರಿ ಎಲ್ಲ.
ಸರ್? ಬೆಡ್ನಾಗ ಬೇರ್ ಬರ್ತಾವಂತೀರಿ
ಬೆಡ್ನ್ಯಾಗ ಎಲ್ಲ ಫುಲ್ ಬೇರೆ ಇದಾವ್ರಿ, ಕೆದ್ರಿ ನೋಡ್ರಲ್ಲ ನಿಮ್ಗೆ ಗೊತ್ತಾಗ್ತೈತಿ.
ಅದ ನೋಡಿನ್ರಿ ಸರ್. ಇಲ್ಲಿ ಹಾರ್ಡ್ ಆಗಿ ಇಲ್ಲಿ ಯಾಕೆ ಇಲ್ಲಿ ತುಳಿದ್ ಏನ್ರಿ ಸರ್ ಏನ್ರಿ?
ಈ ಕಡೆ ಆ ಕಡೆ ನಡಿತನ ಇದ್ ಮಾಡಿದ್ದ
ಬಟ್ ಸರ್ ಅದ ಅಷ್ಟ್ ಈಜಿಲಿ ಬೇರ್ ಬರಂಗಿಲ್ಲ ಅಲ್ರಿ ಇಲ್ಲಿ.
ಬರ್ತಾವ್ರಿ.
ಅಂದ್ರೆ ಇದು ಬೋದ ಅರ್ದಿಂಗಪ್ ಮಾಡಿಬಿಡಿದ್ರಿ, ಇದು ಫಳ ಇರ್ತೈತ್ರಿ, ಅದ್ರ ಬೇರೆ ಬರಂಗಿಲ್ಲ ಅಲ್ರಿ.
ಹಾ ಹಾ, ಬರ್ತಾವ್ರಿ. ಬೇರೆ ಬೇರ್ ಬರ್ದಿರ್ಕ ಏನ್ ಕಬ್ಬ್ ಹೆಂಗ್ ಬೆಳಿತೈತ್ರಿ?
ನಮ್ಮಲ್ಲಿ ಯಾವಾಗ ಬೇರೆ ಬಂದಿಲ್ರಿ.
ಅದ್ರಾಗ ನಿಮ್ದ ಏನಾಗ್ತೈತ್ರಿ, ಹಳ್ನೀರ್ ಬಿಡ್ತೀರಿ, ತೆಳಗ್ ಬಿಡ್ತೀರಿ.
ಹ್ಮ್
ಅದ್ರಲ್ಲಿ ಮ್ಯಾಗಿನ್ ಹೈಟ್ ಇಲ್ತ್ರಕ ಒಣಗಿನ್ ನಿಂತೈತಿ, ಅದ್ ಹಸಿಕ್ ಆ ಕಡೆ ಹೋಗುದ್ರಿ.
ಹ್ಮ್
ಒಣಗಿನ್ ಮ್ಯಾಗಿನ್ ಒಂದ್ ಖುಲ್ಲಾ ಇಲ್ತ್ರಕ ಒಂದ್ ಲೇಯರ್ದಾಗ ಇಲ್ತ್ರಕ ನಿಮ್ ನೀರ ಇದಾಗಂಗಿಲ್ರಿ, ಅಲ್ಲೇನ್ ಬೇರ್ ಬರಂಗಿಲ್ರಿ ನಿಮ್.
ಹ್ಮ್ ಹ್ಮ್ ಅದು ಫರ್ಟಿಲೈಸರ್ ಕೊಡೋದು ಇಲ್ಲೇ ಇರ್ತೈತೆ ಸರ್.
ಅಲ್ಲೇ ಡ್ರಿಪ್ ಏನು ಕೊಡೋದ್ರ
86 ಇದಕ್ಕೆ ಏನು ಡಿಫ್ರೆನ್ಸ್ ಹಿಂಗೇನ ಅಟ್ ಈಜಿಲಿ ಗೊತ್ತಾಗಂಗಿಲ್ರಿ.
ಇಲ್ಲ, ಗೊತ್ತಾಗಂಗಿಲ್ಲ.
ಈ ತಪ್ಪಲಿ ಮ್ಯಾಗ ಸ್ವಲ್ಪ ಏನೋ ಅನ್ಸತ್ರಿ.
ಹಾ,
ಈ ಕಬ್ಬೆಲ್ಲ ನೋಡ್ರಿ ಮಾಡ್ರಿ ಏನ 86 ಐತಿ
ಸೇಮ್ 86 ಇರತ್ತಿಗೆ ಹಾಕ್ತಿದ್ದೀನಿ.
ಸರ್. ಒಂದ್ ಕಬ್ಬು ಎಷ್ಟು ವೇಟ್ ಬರ್ಬೋದ್ರಿ ಸರ್ ಅದ್ರಿ?
ಇದ್ ಯಾರನ್ನ ಹೇಳಕ್ ಬರಂಗಿಲ್ರಿ, ಇದು ಹೊಸವಾಗಿ ವೆರೈಟಿ ಐತ್ರಿ.
ಹಾ
86 ಹೆಂಗ್ರಿ, 2.5 ಕೆಜಿದಿಂದ ಮುಂದ್ ತೆಗೆದ ವಿಷಯಗಳನ್ನು ಮಾಡಿಸ್ಬೇಕು ಕೆಲ್ಸ.
ಸರ್ ಇದಕ್ಕೆ ಫರ್ಟಿಲೈಸರ್ ಇನ್ನೂ ಕೊಡ್ತೀರಿ ಸರ್ ಇದಕ್ಕೆ?
ಇಲ್ರಿ, ಈಗ ಮಳಿ ಚಾಲು ಆದಂದ ಒಟ್ಟ ಇದು 100 ದಿನ ಅಪೇಕ್ಷೆ ಹೆಚ್ಚು ಮಳಿ ಬಿದ್ದೈತ್ರಿ.
ಹಾ ಹಾ ಹ್ಮ್
ಈಗ ನಾವ್ರ ಅದ ಅಡವಿ ಒಣಸಾಕದೇವ್ರಿ.
ಹ್ಮ್ ಹ್ಮ್
ಏನ್ ನಿಲ್ತ್ರಕ್ಕ ನೀರ್ ಬಿಡೋದ್ರಿ ಒಣಗಿತಂದ್ರ.
ಹ್ಮ್ ಏನ್ ಸರ್
ಈಗ ಒಂದ್ ಸ್ವಲ್ಪ ಒಣಗೈತಿ, ಏನ ಒಳಗ್ ಹಸಿನೇ ಐತ್ರಿ.
ಫ್ಯಾಕ್ಟ್ರಿ ಏನು ಕಟಾವ ಕಡಿಕ್ ಬರ್ತಾರ ನವೆಂಬರ್ದಾಗ ಅಂದ್ರೆ ಯಾವಾಗ ಬಂದ್ ಮಾಡ್ತೀರಿ?
ನವೆಂಬರ್ ಡಿಸೆಂಬರ್ದಾಗ ಇಲ್ತ್ರಕ್ಕ ಇದ್ ಮಾಡ್ತೈತ್ರಿ, ಕಟಾವ್ ಮಾಡ್ತೈತ್ರಿ.
ಹಾ ಹ್ಮ್
ಅದ್ರ ಪೇಕ್ಷ ಒಂದ್ ತಿಂಗಳ ಇಲ್ತ್ರಕ್ಕ ಮೊದ್ಲ್ ನೀರೆಲ್ಲ ಬಂದ್ ಮಾಡಕತ್ತೈತಿ.
ಒಂದ್ ತಿಂಗಳು ಪೈಲ ರೀ?
ಹ್ಞೂನ್ರಿ, ಇವು ಭೂಮಿ ಎಕ್ದಮ್ ಬ್ಲ್ಯಾಕ್ ಸಾಯಿಲ್ ಇದಾವ್ರಿ.
ಹಾ ಹಾ
ಇಲ್ಲಿ ಟ್ರ್ಯಾಕ್ಟರ್ ಸಿಕ್ಕೊಂಡ್ ಕೂತಾವ್ರಿ.
ಫರ್ಟಿಲೈಸರ್ ರೀ
ಫರ್ಟಿಲೈಸರ್ ಇಲ್ತ್ರಕ್ಕ ಒಂದ್ 2 ತಿಂಗಳ ಪೈಲ ಬಂದ್
ಹಂಗ ಕೊಟ್ರೆ ಏನಾಗ್ತೈತ್ರಿ?
ಏನ್ ಆಗಂಗಿಲ್ಲ.
ಏನು?
ಲಾಸ್ಟ್ ಮೂಮೆಂಟ್ ತನಕ ನೀವು ಕೊಡ್ಬೋದ್ರಿ.
ಹಾ
ಲಾಸ್ಟ್ ಮೂಮೆಂಟ್ ಇಲ್ತ್ರಕ್ಕ ಬಹಳ ಇವೆ ಇಲ್ತ್ರಕ್ಕ ಕೊಡೋದಿಲ್ಲ, ಇಲ್ಲಿ ಕಣ್ಣು ಉಬ್ತಾವ್ರೆಲ್ಲ.
ಹ್ಮ್ ಹ್ಮ್ ಹ್ಮ್
ಬೆಳವಣಿಗೆ ಸ್ಟಾಪ್ ಆಯ್ತರ ಕಾನೂನು ಬರ್ತಾವ.
ಸರ್ ಇದು ಎಷ್ಟು ತಿಂಗಳವರೆಗೆ ಇರ್ತೈತ್ರಿ ಸರ್ ಅದ್ರಿ? ಆ ಕಬ್ಬರಿ 86 ರೀ
ನವೆಂಬರ್ ಡಿಸೆಂಬರ್ ಕಟಾವ್ ಮಾಡ್ತೈತಿಲ್ಲ.
ಅಂದ್ರೆ 14 ತಿಂಗಳು 16 ತಿಂಗಳು
16, 17, 17 ತಿಂಗಳ ತನಕ ಐತದ.
ಅದಕ್ಕೆ ಹೆಚ್ಚಿಬಿಟ್ರೆ
ಏನ್ ಇದಾಗಂಗಿಲ್ಲ. ಹೂ ಬಂದ್ಮ್ಯಾಗ ಅದ್ರದ್ದು ಇದು ಗ್ರೋತ್ ಅಂದ್ರ ಕಡಿಮೆ ಆಗ್ತ ತಿಳ್ಕೊದ್ರಿ.
ಸರ್
ವೇಟ್ ಕಡಿಮೆ ಆಗ್ತಾನೆ.
ಹೂ ಬರ್ತೈತೇನಿಲ್ರಿ, ಹೂ ಬಂದ್ಮ್ಯಾಗ ಇಲ್ತ್ರಕ್ಕ ದಾರಿ ಹಿಡಿಕ್ ಚಾಲೂ ಆಗ್ತೈತಿ.
20 ತಿಂಗಳ ತನಕ ಯಾವಾಗ ಕಾದಾರ ಸರ್?
ಖಾದಿ ಈಗ ಒಮ್ಮೊಮ್ಮೆ ಫ್ಯಾಕ್ಟ್ರಿಗೆ ಹೋಗಂಗಿಲ್ಲ ಜಲ್ದಿ.
ಹ್ಮ್ ಹ್ಮ್
18-20 ತಿಂಗಳ ಆಗ್ತಾರ ಒಮ್ಮೊಮ್ಮೆ ಬೀದವ್ರಲೆ.
ಅವಾಗ ಎವರೇಜ್ ಬಿದ್ದಾವ್ರಿ.
ಈಗ ನೋಡ್ರಿ, 1 ಜೂನ್ ಒಬ್ಬರು ಮಾಡ್ತಾರ.
ಹ್ಮ್.
ಇಲ್ಲ ಜುಲೈ ಇದ್ ಹಿಡೀರಿ, ಜುಲೈ ಟು ಜುಲೈ 12 ತಿಂಗಳ ಐತ್ರಿ. August, September, October, November, December, 12 ಮತ್ತೆ 5 ಎಷ್ಟೈತ್ರಿ?
16, 17 ಐತ್ರಿ.
17.
17 ತಿಂಗಳ ತನಕ ಐತಿ. ಅದಕ್ಕೆ ಡೇಸ್ ಹೆಚ್ಚಿಗನ್ನ ಇಳುವರಿ ಬೇಕಾವ್ರ.
ಹಾ, ಮಣ್ ಚೆಕಪ್ ಮಾಡಿ ಇಂಥ ಫರ್ಟಿಲೈಸರ್ ಕೊಡ್ತೀವಿ.
ಹಾ, ಮಣ್ಣು ಇಲ್ತ್ರಕ ಇದ್ ಮಾಡ್ಕೋದ್ರಿ.
ಹ್ಮ್.
ತಮ್ಮ ಮನ್ಯಾಗ ಇಲ್ತ್ರಕ ಏನೇನ್ ಆರ್ಗ್ಯಾನಿಕ್ ಕಾರ್ಬನ್ ಎಷ್ಟ್ ಐತಿ ಎಲ್ಲಾ ಡಿಪೆಂಡ್ ಐತ್ರಲ್ಲ ಆರ್ಗ್ಯಾನಿಕ್ ಕಾರ್ಬನ್ ಮ್ಯಾಗ ಐತ್ರಿ.
ಹಾ.
ಈಗ ನಮ್ ಹೊಲ್ದಾಗ್ರಿ ನಾವ್ 2000ದಿಂದ ರೌಂದಿ ಸುಡಂಗಿಲ್ಲ.
ಹಾ.
2000ದಿಂದ ಈಗ 25 ವರ್ಷ ಐತಿ.
ಈಗ 25 ವರ್ಷ ಆಯ್ತು.
ಸರಿ, ಇಲ್ಲಿ ಗೊಂಜಾಳ ಏನಾಗಿಲ್ರಿ?
ಇಲ್ ರೌಂದಿದ ಮತ್ತೆ ಗೊಂಜಾಳದ ಏನ್ ಸಂಬಂಧ ಇಲ್ರಿ.
ಹಾ ಹಾ.
ಹೋಗಿ ಒಂದ್ 2-3 ವರ್ಷ ಆಯ್ತು ರೌಂದಿ ಬುಕ್ನಿ ಮ್ಯಾಗ ಹಾಕಿದ್ರಿ.
ಹಾ, ಭಾಳ ಫರಕ್ ಬೀಳ್ತೈತ್ರಿ ಭೂಮಿ.
ಜರ ಇದು ಸಣ್ಣ ಬಾ ಅದ ಇದ ಜರ ಮಾಡ್ತೇವ್ರಿ.
ಸಣ್ಣ ಮಾಡೋದ್ರಿ, ಸಣ್ಣ ಬಾಡಿ ಇಂತ ಮಾಡೋದ್ರಿ, ರೌಂದಿ ಪುಡಿ ಮಾಡೋದ್ರಿ, ಸಗಣಿ ಗೊಬ್ಬರ.
ಕೋರ್ಟ್ ರೀ, ಕೋರ್ಟ್ ಚಲೋ ರೀ.
ಹಾ, ಕ್ವಾಲಿಟಿ ಬಿ ಚಲೋ ರೀ.
ಸಣ್ಣ ಆಕೈತ್ರಿ, ರೋಗ ಬದ್ದ ತಪ್ಪಲೆಲ್ಲ ಉಳಿ ಹೊಂಟೈತಿ ನಮ್ಮಲ್ಲಿ.
ನೀರ್ ಹೆಚ್ಚೈತಿ ಇದಾಗಂಗಿಲ್ಲ.
ಹ್ಮ್. ಆ ಮಳೆ ಆಯ್ತಂದ್ರ ಅದ್ ರೋಗ ಬರತೈತ್ರಿ ಅದ.
ಹಾ, ಅಂತ ಡೆಂಚೆ ಇಲ್ತರ್ಕ ಹಾಕಿ ಬಿಡೋದ್ರಿ ಅಂತ.
ಅವು ಸಲ ಕೋರ್ಟೆ ಹಾಕಿದ್ದು.
ಕ್ವಾಲಿಟಿ ಬಿ ನಡಿತೈತಿ, ಡೆಂಚೆ ಬಿ ಕಥ ಚಲೋ ಆಗ್ತೈತಿ.
ಹಾ.
ಸರಿ, ಇದು ಬೇರ್ರಿ ಎಷ್ಟು ತಿಂಗಳ ತನ ಹಂಗ ಚಲೋ ಉಳಿತಾವ್ರಿ?
ಹಾ, ಹಂಗಿರಂಗಿಲ್ಲ. ಅದಕ್ಕ ನ್ಯಾಚುರಲಿ ಅದಕ್ಕೆ ಸಿಸ್ಟಮ್ ಇರ್ತೈತಿ.
ಹ್ಮ್
ठराವಿಕ್ ಬೇರೆ ಹೊಸದ್ ಬೀಳ್ತಿರ್ತೈತಿ, ಹಳಿ ಬೇರೆ ಖರಾಬ್ ಆಗ್ತದವು.
ಹ್ಮ್
ಅವ್ ಕರ್ಗ ಆಗ್ತಾವೇನಿಲ್ರಿ, ಅವ್ ಬಾದಾಗಿದಾವ ತಿಳ್ಕೊ, ಬೆಳಗಿದವ್ರಲ್ಲೇ ಅವ್ ಚಲೋ ಇದಾವ ತಿಳ್ಕೊ.
ಹ್ಮ್. ಹಾ ಹಾ, ಅದ್ ನಮ್ಮಲ್ಲಿ ಮನೆ ಕಿತ್ತು ರೀ, ಅದು ಪೂರ್ತಿ ಕರ್ರಗಾಗಿ ಸತ್ತು ಬೇರೆ ಬೇರೆ ಹುಡುಗಾಟ ಬೇರೆ ಸಿಗ್ಲಿಲ್ರಿ.
ಹಾ, ಕರ್ಗ ಹೆಚ್ಚ ನೀರ್ ಐತೇನಿಲ್ರಿ, ಹಂಗ ಆಗ್ತಾವ್ರಿ.
ಹಾ ಹಾ ಹಾ.
ಅತಿ ನೀರ್ ಐತು ಅರಿವಿ ಹಂಗ ಆಗ್ತಾವ.
ಹ್ಮ್.
ಒಣಗಿತ್ತು ಅಂದ್ರ ಬಿ ಆಗ್ತಾವ.
ಹಾ ಹಾ ಹಾ. ಸರಿ, ಮತ್ತೆ ತಾನ್ ಬೇರೆ ಬಿಡ್ತದ್ರಿ.
ಬೆಳೆದ್ ನೀರ್ ಆಯ್ತಾ ಎಲ್ಲ ಇಲ್ತ್ರಕ ಕರೆಕ್ಟ್ ಆಗಿ ಸರಿಯಾಗಿ ನೀರ್ ಬಿಡ್ಕತ್ರೇನಿಲ್ಲ. ಅದ್ ಹೆಂಗೈತ್ರಿ, ಒಂದ್ 75% ಇಲ್ತ್ರಕ ಒಣಗಿಂದ ಬೇಕ್ರಿ.